Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಯಾವುದು ಗುಜರಾತ್ ಮಾಡೆಲ್? ಅಭಿವೃದ್ಧಿಯ ಕೋಮುದ್ವೇಷವ? ಇದರಲ್ಲಿ ನಿಜವಾದ ಗುಜರಾತ್ ಮಾಡೆಲ್ ಯಾವುದು ಅಂತ ನಮಗೆ ಅರ್ಥ ಮಾಡಿಕೊಳ್ಬೇಕಾದ್ರೆ ಕಳೆದ 10 ದಿನಗಳಲ್ಲಿ ಪ್ರಧಾನಿ ಮೋದಿಯವರು ದೇಶದ ಹಲವು ಭಾಗಗಳಲ್ಲಿ ನಡೆಸಿದ ಚುನಾವಣಾ ಭಾಷಣವನ್ನ ಆಲಿಸಲೇಬೇಕು. ಹಿಂದೂಗಳ ಆಸ್ತಿಗಳನ್ನ ಮುಸ್ಲಿಮರಿಗೆ ಹಂಚುತ್ತಾರೆ ಎಂದು ಭೀತಿ ಮೂಡಿಸೋದು, ಹಿಂದೂಗಳ ಮಂಗಲಸೂತ್ರವನ್ನ ಮುಸ್ಲಿಮರು ಕಬಳಿಸ್ತಾರೆ ಎಂದು ಭಯ ಹುಟ್ಟಿಸೋದು, ಹಿಂದೂಗಳ ಮೀಸಲಾತಿಯನ್ನ ಮುಸ್ಲಿಮರು ಕಬಳಿಸ್ತಾರೆ ಎಂದು ಎತ್ತಿ ಕಟ್ಟುವುದು, ವೋಟ್ ಜಿಹಾದ್ ಅಂತ ಪ್ರಧಾನಿಯೇ ಅಸಂಬದ್ಧವಾಗಿ ಮಾತನಾಡೋದು, ಭಾರತದ ಚುನಾವಣೆಯಲ್ಲಿ ಪಾಕಿಸ್ತಾನವನ್ನ ಎಳೆದು ತರೋದು, ಹೀಗೆ ಧರ್ಮದ್ವೇಷ ಸೃಷ್ಟಿಸಿ ರಾಜಕೀಯ ಲಾಭ ಪಡೆಯುವ ಹುನ್ನಾರಗಳೇ ನಿಜವಾದ ಗುಜರಾತ್ ಮಾಡೆಲ್. ಅಷ್ಟೇ ಅಲ್ಲ, ಈ ಗುಜರಾತ್ ಮಾಡೆಲ್ ಇನ್ನಷ್ಟು ಕರಾಳವಾಗಿದೆ. ಅದು ಕ್ರೂರತೆಯಿಂದಲೂ ಕೂಡಿದೆ. ಚುನಾವಣೆ ಬಂದಾಗ ದೊಂಬಿ ಎಬ್ಬಿಸೋದು ಗುಜರಾತ್ ಮಾಡೆಲ್, ಚುನಾವಣೆ ಟೈಮಲ್ಲಿ ದಂಗೆ ಮಾಡಿಸೋದು ಗುಜರಾತ್ ಮಾಡೆಲ್, ಎಲೆಕ್ಷನ್ ಹೊತ್ತಲ್ಲಿ ಜನರ ಮಾರಣ ಹೋಮ ನಡೆಸೋದು ಗುಜರಾತ್ ಮಾಡೆಲ್, ಎಲೆಕ್ಷನ್ ಟೈಮಲ್ಲಿ ಸ್ಫೋಟ ನಡೆಯೋದು ಗುಜರಾತ್ ಮಾಡೆಲ್, ಎಲೆಕ್ಷನ್ ಬಂದಾಗ ಹತ್ಯೆಗಳಾಗುವುದು ಗುಜರಾತ್ ಮಾಡೆಲ್, ಚುನಾವಣಾ ಪ್ರಚಾರಗಳಲ್ಲಿ ಧರ್ಮದ್ವೇಷ ಭಾಷಣ ಮಾಡೋದು ಗುಜರಾತ್ ಮಾಡೆಲ್, ಬಹುಸಂಖ್ಯಾತರನ್ನ ಅಲ್ಪಸಂಖ್ಯಾತರ ವಿರುದ್ಧ ಎತ್ತಿ ಕಟ್ಟಿ ರಾಜಕೀಯ ಮಾಡುವುದೇ ಗುಜರಾತ್ ಮಾಡೆಲ್, ಕೋಮು ದ್ವೇಷ ಸೃಷ್ಟಿಸಿ ಅದರಿಂದ ರಾಜಕೀಯ ಲಾಭ ಪಡೆದು ಅದನ್ನ ಸ್ವಾರ್ಥಕ್ಕೆ ಬಳಸಿಕೊಳ್ಳುವುದೇ ನಿಜವಾದ ಗುಜರಾತ್ ಮಾಡೆಲ್. ಆ ಗುಜರಾತ್ ಮಾಡೆಲ್ನಲ್ಲಿ ಚುನಾವಣೆ ಬಂದಾಗ ರೈಲಿಗೆ ಬೆಂಕಿಯು ಬೀಳುತ್ತೆ, ನರಹತ್ಯೆಗಳು ನಡೆಯುತ್ತೆ, RDXಗಳು ಸಪ್ಲೈ ಆಗುತ್ತೆ, ಸೈನಿಕರ ಮಾರಣ ಹೋಮವು ನಡೆಯುತ್ತೆ. ಅದರಿಂದ ಅಧಿಕಾರ ಸುಲಭವಾಗಿ ಕೈಗೆ ಸಿಗುತ್ತೆ ಅಂತ ಆ ಮಾಡೆಲ್ ಪ್ರೂವ್ ಮಾಡಿದೆ. ಆದರೆ ಅಧಿಕಾರ ಸಿಕ್ಕ ಬಳಿಕ ಆ ಮಾಡೆಲ್ಗಳು ದಾರಿ ಬದಲಿಸುತ್ತೆ, ಹುಚ್ಚುತನದ ತೀರ್ಮಾನಗಳನ್ನ ಮಾಡುತ್ತೆ, ಜನಸಾಮಾನ್ಯರನ್ನ ತುಳಿದು, ರೈತರನ್ನ ಹೊಡೆದು, ವಿದ್ಯಾರ್ಥಿಗಳನ್ನ ಬಡಿದು, ಅಲ್ಪಸಂಖ್ಯಾತರನ್ನ ಹಿಂಸಿಸಿ, ಜನರನ್ನ ಸಾಲಿನಲ್ಲಿ ನಿಲ್ಲುವಂತೆ ಮಾಡಿ, ಬಡವರನ್ನ ನೂರಾರು ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಸಾಗುವಂತೆ ಮಾಡಿ, ಬಡ ಜನರ ಜೀವನದಲ್ಲಿ ಸಂಕಷ್ಟಗಳ ಸರಮಾಲೆಯನ್ನ ತಂದೊಡ್ಡುತ್ತೆ. ಜೊತೆಗೆ ದೇಶದ ಸಂಪತ್ತನ್ನ ಆಪ್ತ ಮಿತ್ರರಿಗೆ, ಬಂಡವಾಳಶಾಹಿಗಳಿಗೆ ಧಾರೆ ಎರೆಯುತ್ತೆ. ಇದೇ ನೋಡಿ ನಿಜವಾದ ಗುಜರಾತ್ ಮಾಡೆಲ್. ಆ ಮಾಡೆಲ್ನ ರೌದ್ರಾವತಾರವನ್ನ ನಾವು 2002ರಿಂದ ಗುಜರಾತಿನಲ್ಲೇ ನಾವು ನೋಡಿದ್ದೇವೆ. ಬಳಿಕ 2014ರ ನಂತರ ಇಡೀ ದೇಶದಲ್ಲಿ ಆ ಮಾಡೆಲ್ ಜಾರಿಯಾಗಿದ್ದನ್ನ ನಾವು ನೋಡಿದ್ದೇವೆ. ಈಗ ಮತ್ತೆ ಲೋಕಸಭಾ ಸಮರದಲ್ಲಿ ಅದೇ ಮಾಡೆಲ್ ಅನ್ನ ತಂದು ಚುನಾವಣೆ ಗೆಲ್ಲೋ ತಂತ್ರ ಮಾಡಲಾಗ್ತಾ ಇದೆ. ಈ ಸಲ ಪ್ರಧಾನಮಂತ್ರಿಗಳೇ ದ್ವೇಷ ಭಾಷಣದ ಸಾರಥ್ಯ ವಹಿಸಿ ಜನರನ್ನ ಒಡೆದು ರಾಜಕೀಯ ಲಾಭ ಪಡೆಯುವ ರಾಜಕೀಯ ಹುನ್ನಾರಕ್ಕೆ ನೇತೃತ್ವ ವಹಿಸಿಕೊಂಡಿದ್ದಾರೆ. ಈ ಹಿಂದೆ ಈ ಕೆಲಸವನ್ನ ಕಾಲಾಳುಗಳು ಹೆಚ್ಚಾಗಿ ಮಾಡ್ತಾ ಇದ್ರು. ಈ ಸಲ ಮಹಾಪ್ರಭುಗಳೇ ಅದರ ನೇತೃತ್ವ ವಹಿಸಿಕೊಂಡಿದ್ದಾರೆ. ಅಲ್ಲಿಗೆ ಮಹಾಪ್ರಭುಗಳ ಮುಖವಾಡಗಳೆಲ್ಲ ಕಳಚಿ ಬಿದ್ದಿದೆ. ಅವರ ನೈಜ ಗುಜರಾತ್ ಮಾಡೆಲ್ ಕೂಡ ಬಯಲಿಗೆ ಬಂದಿದೆ. ಗುಜರಾತ್ ಮಾಡೆಲ್, ಗುಜರಾತ್ ಮಾಡೆಲ್ ಅಂತ ಹೇಳಿಕೊಂಡೇ ಮೋದಿ ಮತ್ತು ಅಮಿತ್ ಶಾ ಜೋಡಿ ದೆಹಲಿಯ ಗದ್ದುಗೆಯನ್ನ ಗೆದ್ದುಕೊಂಡಿದ್ರು. ಈ ದೇಶದ ಜನರು ಕೂಡ ಮೋಸ ಹೋಗಿ ಆ ಗುಜರಾತ್ ಮಾಡೆಲ್ ಅಂದ್ರೆ ಅಭಿವೃದ್ಧಿ ಎಂದು ಭಾವಿಸಿಕೊಂಡಿದ್ರು. ಗುಜರಾತಿನ ವ್ಯಾಪಾರಿಗಳಿಬ್ಬರು ಮುಖವಾಡಗಳನ್ನ ಹಾಕಿಕೊಂಡು ಗುಜರಾತ್ ಮಾಡೆಲ್ ಅಂದ್ರೆ ಅಭಿವೃದ್ಧಿ ಎಂದು ನಂಬಿಸಿದ್ರು. ಜನರು ಅದಕ್ಕೆ ಬಲಿ ಬಿದ್ದು 10 ವರ್ಷಗಳ ಕಾಲ ಅಧಿಕಾರ ಕೊಟ್ಟರು. ಆದ್ರೆ ನಿಜವಾದ ಗುಜರಾತ್ ಮಾಡೆಲ್ ಏನು ಅನ್ನೋದನ್ನ ಈ ಸಲದ ಲೋಕಸಭಾ ಚುನಾವಣೆಯ ಚುನಾವಣಾ ಪ್ರಚಾರಗಳಲ್ಲಿ ಪ್ರಧಾನಮಂತ್ರಿಯ ದ್ವೇಷ ಭಾಷಣಗಳು ತೆರೆದಿಟ್ಟಿದೆ. ಅಲ್ಲಿಗೆ ಗುಜರಾತ್ ಮಾಡೆಲ್ ಎಂತಹ ಕ್ರೂರವಾದ ಮಾಡೆಲ್ ಅಂತ ಜನರಿಗೆ ಗೊತ್ತಾಗಿದೆ. ಆ ಗುಜರಾತ್ ಮಾಡೆಲಿನ ಕರಾಳತೆ ಕೂಡ ಜನರಿಗೆ ಅರ್ಥ ಆಗಿದೆ. ಮೋದಿ ಅವರು ಗುಜರಾತಿನಲ್ಲಿ ನೆಲೆಯೂರಿದ ಬಳಿಕ, ದೆಹಲಿ ಗದ್ದುಗೆಯ ಮೇಲೆ ಕಣ್ಣಿಟ್ಟ ಬಳಿಕ ಅವರ ಕೋಮು ದ್ವೇಷ ಗುಜರಾತ್ ಮಾಡೆಲ್ಗೆ ಬಣ್ಣ ಬಳಿದು ಅದನ್ನ ಅಭಿವೃದ್ಧಿಯ ಮಾಡೆಲ್ ಎಂಬಂತೆ ಚಿತ್ರಿಸಿದ್ರು. ಅಚ್ಚೇ ದಿನ್, ಕಾಲಾಧನ್, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತೆಲ್ಲ ಫ್ಯಾನ್ಸಿ ಡೈಲಾಗ್ಗಳನ್ನ ಅದರಲ್ಲಿ ಬರೆದಿದ್ರು. ಆದ್ರೆ ಒಂದು ವರ್ಷಗಳಲ್ಲಿ ಆ ಬಣ್ಣಗಳೆಲ್ಲ ಮಾಸಿ ಹೋಗಿದ್ದು ಇದೀಗ ನಿಜವಾದ ಗುಜರಾತ್ ಮಾಡೆಲ್ ಏನು ಅಂತ ದೇಶಕ್ಕೆ ದರ್ಶನವಾಗಿದೆ. ಪ್ರಚಾರ ಸಭೆಗಳಲ್ಲಿ ಧರ್ಮದ್ವೇಷ ಭಾಷಣ ಮಾಡಿ ಸಮುದಾಯಗಳು ಮತ್ತು ಸಮಾಜವನ್ನ ವಿಭಜಿಸಿ ಅದರಿಂದ ವೋಟ್ ಪಡೆಯುವ ಕುತಂತ್ರಗಳೇ ನಿಜವಾದ ಗುಜರಾತ್ ಮಾಡೆಲ್ ಅಂತ ಜನರಿಗೆ ಅರ್ಥ ಆಗಿದೆ. ಅಚ್ಚೇ ದಿನಗಳನ್ನ ತರ್ತೇವೆ ಎಂದವರು ಅದನ್ನ ತರಲೇ ಇಲ್ಲ. ಬದಲಾಗಿ ಜನರ ಜೀವನ ಇನ್ನಷ್ಟು ದುಸ್ತರವಾಯಿತು. ಬೆಲೆ ಏರಿಕೆ ತಡೆಯುತ್ತೇನೆ ಎಂದವರು ಅದನ್ನ ತಡೆಯಲೇ ಇಲ್ಲ. ಕಳೆದ 10 ವರ್ಷಗಳಲ್ಲಿ ಬೆಲೆಗಳು ಡಬಲ್ ಆಗಿದೆ, ತ್ರಿಬಲ್ ಆಗಿದೆ. ತೈಲ ಬೆಲೆ ಗಗನಕ್ಕೇರಿದೆ, ಅನಿಲ ಬೆಲೆ ಆಕಾಶ ಮುಟ್ಟಿದೆ, ಡಾಲರ್ ಎದುರು ರೂಪಾಯಿ ಕುಸಿದು ಬಿದ್ದಿದೆ, ಹಣದುಬ್ಬರ ಕಡಿಮೆಯಾಗ್ತಾ ಇಲ್ಲ, ಬೆಲೆ ಏರಿಕೆ ನಿಲ್ತಾ ಇಲ್ಲ. ದೇಶದ ಸಾಲ ಕಳೆದ 10 ವರ್ಷಗಳಲ್ಲಿ 3 ಪಟ್ಟು ಹೆಚ್ಚಾಗಿದೆ. ಮೇಕ್ ಇನ್ ಇಂಡಿಯಾ ಬೊಗಳೆ ಅಂತ ಜನರಿಗೆ ಗೊತ್ತಾಗಿದೆ. ಈಗಲೂ ನಮ್ಮಲ್ಲಿ ರಫ್ತು ಹೆಚ್ಚಾಗ್ತಾ ಇಲ್ಲ, ಆಮದು ಮಾಡಿಕೊಳ್ಳೋದೇ ಹೆಚ್ಚಾಗ್ತಾ ಇದೆ. ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಸುಳ್ಳಿನ ಕಂತೆ ಅನ್ನೋದು ಬಯಲಾಗಿದೆ. ಕೇವಲ ಅದಾನಿಗೆ ಸಾಥ್, ಅಂಬಾನಿಗೆ ಸಾಥ್, ಜೊತೆಗೆ ಒಂದಷ್ಟು ಉದ್ಯಮಪತಿಗಳಿಗೆ ಸಾಥ್, ಅಷ್ಟು ಬಿಟ್ರೆ ಉಳಿದೆಲ್ಲವರಿಗೂ 3 ನಾಮ. ರಾಜ್ಯಗಳಿಗೆ ಕೊಟ್ಟಿರೋದು ಖಾಲಿ ಚೊಂಬುಗಳು. ಎಲ್ಲ ಸತ್ಯಗಳು ಜನರಿಗೆ ಅರ್ಥ ಆಗಿದೆ. ಹಾಗಾಗಿ ಅಬ್ಕಿ ಬಾರ್ 400 ಪಾರ್ ಅನ್ನೋ ಘೋಷಣೆ ಪಿಕಪ್ ಆಗ್ತಾನೇ ಇಲ್ಲ. ಮಂದಿರ ಕಾಶ್ಮೀರ ವಿಚಾರ ಜನರಿಗೆ ಬೇಕಾಗಿಲ್ಲ. ಜನರಿಗೆ ಈಗ ಭಾವನೆಗಳಿಗಿಂತ ಬದುಕು ಮುಖ್ಯ ಅನ್ನೋದು ಮನವರಿಕೆ ಆಗಿದೆ. ಹಾಗಾಗಿ ಮಹಾಪ್ರಭುಗಳನ್ನ ಮನೆಗೆ ಕಳಿಸುವ ತೀರ್ಮಾನಕ್ಕೆ ಬರ್ತಾ ಇದ್ದಾರೆ. ಇದು ಗೊತ್ತಾಗ್ತಾ ಇದ್ದಂತೆ ಮಹಾಪ್ರಭುಗಳಿಗೆ ನಡುಕ ಉಂಟಾಗಿ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಿದಾಗ ಅವರು ನಿಜವಾದ ಗುಜರಾತ್ ಮಾಡೆಲಿನ ಮೊರೆ ಹೋಗಿದ್ದಾರೆ. ಮಹಾಪ್ರಭುಗಳು ಈಗ ಹೋದಲ್ಲಿ ಬಂದಲ್ಲಿ ದ್ವೇಷ ಭಾಷಣಗಳನ್ನೇ ಮಾಡ್ತಾ ಇದ್ದಾರೆ. ಆದರೆ ಆ ಮಾಡೆಲ್ ಈಗ ವರ್ಕೌಟ್ ಆಗ್ತಾ ಇಲ್ಲ. ಕುತಂತ್ರಕ್ಕೆ ಜನರು ಬಲಿ ಬೀಳುವಂತೆ ಕಾಣ್ತಾ ಇಲ್ಲ. ಇದರಿಂದ ಮಹಾಪ್ರಭುಗಳು ಡಿಸ್ಟರ್ಬ್ ಆಗಿದ್ದಂತೂ ಸತ್ಯ. ಗುಜರಾತ್ ಮಾಡೆಲ್ 2007ರಲ್ಲಿ ಗುಜರಾತಿನಲ್ಲಿ ಸಕ್ಸಸ್ ಆಗಿರ್ಬೋದು, ಹಾಗಂತ ಅದು ಇಡೀ ಭಾರತದಲ್ಲಿ ಸಕ್ಸಸ್ ಆಗಲು ಸಾಧ್ಯವೇ ಇಲ್ಲ. ಯಾಕಂದ್ರೆ ಭಾರತ ದೇಶ ಕೋಮು ದ್ವೇಷದಲ್ಲಿ ಸೃಷ್ಟಿಯಾಗಿದ್ದಲ್ಲ. ಎಲ್ಲ ಕೋಮಿನ ಜನರು ಒಂದಾಗಿ ಹೋರಾಡಿ ಸ್ವಾತಂತ್ರ್ಯ ಪಡೆದ ದೇಶ ಇದು. ಇಲ್ಲಿ ಧರ್ಮಕ್ಕಿಂತ ದಯೆಗೆ ಹೆಚ್ಚು ಪ್ರಾಶಸ್ತ್ಯ ಇದೆ. ಇಲ್ಲಿ ಬ್ರಿಟಿಷರು ಕೂಡ ಒಂದಷ್ಟು ಸಮಯ ನಮ್ಮನ್ನ ಒಡೆದಾಳಿ ಅಧಿಕಾರದಲ್ಲಿ ಮೆರೆದಿದ್ರು. ಅವರು ವಿಭಜನಾಕಾರಿ ನೀತಿಯ ಮೂಲಕ ನಮ್ಮನ್ನ ಆಳಿ ಭಾರತೀಯರನ್ನ ಗುಲಾಮಗಿರಿಗೆ ತಳ್ಳಿದ್ರು. ಕೊನೆಗೆ ಅವರನ್ನ ಎಲ್ಲ ಧರ್ಮೀಯರು ಸೇರಿ ಒದ್ದೋಡಿಸಿದ್ದಾರೆ. ಅದೇ ರೀತಿ BJP ಕೂಡ ಬ್ರಿಟಿಷರ ತಂತ್ರವನ್ನ ಬಳಸಿ ಕಳೆದ 10 ವರ್ಷಗಳಿಂದ ಅಧಿಕಾರ ಸ್ಥಾಪಿಸಿದ್ದಾರೆ. ಮೋದಿ ಸರ್ಕಾರ ಜನರ ಮಧ್ಯೆ ವಿಭಜನೆ ಮಾಡಿ ಈ ದೇಶವನ್ನ ಕೆಲವೇ ಕೆಲವರ ಕೈಗೆ ಕೊಟ್ಟು ಜನರನ್ನ ಗುಲಾಮಗಿರಿಗೆ ತಳ್ತಾ ಇದೆ. ಹೀಗಾಗಿ ಬ್ರಿಟಿಷರ ಆಡಳಿತಕ್ಕೂ ಈಗಿನ ಪ್ರಭುತ್ವಕ್ಕೂ ವ್ಯತ್ಯಾಸ ಏನೂ ಇಲ್ಲ. ಆದರೆ ಆಳುವ ಪ್ರಭುತ್ವ ಒಂದು ವಿಚಾರವನ್ನ ನೆನಪಿನಲ್ಲಿಟ್ಕೊಳ್ಬೇಕು. ಬ್ರಿಟಿಷರನ್ನೇ ಒದ್ದೋಡಿಸಿರುವ ಭಾರತೀಯರಿಗೆ ಈ ರಾಜಕಾರಣಿಗಳು ಮತ್ತು BJP ಕೋಮುವಾದಿ ಪಕ್ಷ ಲೆಕ್ಕವೇ ಅಲ್ಲ. ಹೀಗಾಗಿ ದ್ವೇಷದ ಗುಜರಾತ್ ಮಾಡೆಲ್ ಮೂಲಕ ಭಾರತವನ್ನೇ ಗೆಲ್ಬಹುದು, ಜೀವನ ಪೂರ್ತಿ ಅಧಿಕಾರ ಪಡೆದುಕೊಳ್ಬಹುದು ಎಂದು ಯಾರಾದರೂ ಭಾವಿಸ್ಕೊಂಡಿದ್ರೆ ಅವರು ಮೂರ್ಖರು ಅಂತ ಹೇಳಬೇಕಾಗತ್ತೆ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.